ಸೌಹಾರ್ದ, ಸ್ವಾಭಿಮಾನ ಹಾಗೂ ಸ್ವಾವಲಂಬನೆ ಬದುಕಿಗಾಗಿ ಜನರನ್ನ ಸಜ್ಜುಗೊಳಿಸಲು ಭಾರತ ಕಮ್ಯುನಿಸ್ಟ್ ಪಕ್ಷದ ಇಪ್ಪತ್ತೈದನೇ ಕರ್ನಾಟಕ ರಾಜ್ಯ ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಸಿಪಿಐ ರಾಜ್ಯ ಕಾರ್ಯದರ್ಶಿ ಸತಿ ಸುಂದರೇಶ್ ಹೇಳಿದರು. Kalaburagi ಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಸೌಹಾರ್ದ, ಸ್ವಾಭಿಮಾನ ಹಾಗೂ ಸ್ವಾವಲಂಬನೆ ಘೋಷಣೆಯೊಂದಿಗೆ ದುಡಿಯುವ ಜನರ ಉತ್ತಮ ಬದುಕಿಗಾಗಿ ಸಮ ಸಮಾಜದತ್ತ ಜನರನ್ನು ಸಜ್ಜುಗೊಳಿಸುವ ಸಲುವಾಗಿ ಮುಂದಿನ ಮೂರು ವರ್ಷಗಳ ಕಾಲ ದುಡಿಯುವ ಜನರ ಹೋರಾಟದ ರೂಪರೇಷೆಗಳನ್ನು ಸಿದ್ಧಪಡಿಸಲು Kalaburagi ನಗರದಲ್ಲಿ ಬರುವ ಆಗಸ್ಟ್ ಮೂವತ್ತು, ಮೂವತ್ತೊಂದು ಮತ್ತು ಸೆಪ್ಟೆಂಬರ್ ಒಂದರಂದು ಮೂರು ದಿನಗಳ ಕಾಲ ಭಾರತ ಕಮ್ಯುನಿಸ್ಟ್ ಪಕ್ಷದ ಇಪ್ಪತ್ತೈದನೇ ಕರ್ನಾಟಕ ರಾಜ್ಯ ಸಮ್ಮೇಳನವನ್ನು ಆಯೋಜಿಸಲು ತೀರ್ಮಾನಿಸಲಾಗಿದೆ ಎಂದರು.
ಈ ವರ್ಷ ಶತಮಾನೋತ್ಸವವನ್ನು ಆಚರಿಸ್ತಾ ಇದೆ. ಸಾವಿರದ ಒಂಬೈನೂರ ಇಪ್ಪತ್ತೈದನೇ ಇಸ್ವಿನಲ್ಲಿ ಕಾನ್ಪುರದಲ್ಲಿ ಏನು ಜನ್ಮ ತಾಳಿದಂಥ ಪಕ್ಷಕ್ಕೆ ನೂರು ವರ್ಷ ತುಂಬ್ತಾ ಇದೆ. ಇದೇ ಸಂದರ್ಭದೊಳಗೆ ಪಕ್ಷದ ಸಂಘಟನಾ ವಿಧಾನದ ಪ್ರಕಾರ ಪ್ರತಿ ಮೂರು ವರ್ಷಗಳಿಗೊಮ್ಮೆ ಸಂಘಟನಾ ಸಮಾ ಸಮಾವೇಶಗಳು, ಸಮ್ಮೇಳನಗಳು ನಡಿಬೇಕಾಗ್ತದೆ. ಅದರ ಭಾಗವಾಗಿ ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೈದನೇ ರಾಜ್ಯ ಸಮ್ಮೇಳನ ನಡೀತಾ ಇದೆ. ಈ ಇಪ್ಪತ್ತೈದನೇ ರಾಜ್ಯ ಸಮ್ಮೇಳನವನ್ನು ಈ ಬಾರಿ ನಾವು Kalaburagi ನಗರದಲ್ಲಿ ನಡೆಸಬೇಕು ಅಂತಕ್ಕಂಥ ತೀರ್ಮಾನವನ್ನು ಈಗಾಗಲೇ ಮಾಡಿ ಅದಕ್ಕೆ ಪೂರ್ವ ಪೂರ್ವಭಾವಿ ಸಿದ್ಧತೆಗಳನ್ನು ಈಗಾಗಲೇ ಮಾಡ್ಕೊಳ್ತಾ ಇದ್ದೀವಿ. ಇದು ಆಗಸ್ಟ್ ಮೂವತ್ತು, ಮೂವತ್ತೊಂದು ಹಾಗೂ ಸೆಪ್ಟೆಂಬರ್ ಒಂದು ಮೂರು ದಿನಗಳ ಕಾಲ Kalaburagi ನಗರದಲ್ಲಿ ನಡೀತಾ ಇದೆ. ಮೊದಲ ದಿನ ವಿಶೇಷವಾಗಿ ರೈತರು, ಕಾರ್ಮಿಕರು, ವಿದ್ಯಾರ್ಥಿ ಯುವಜನರ ಒಂದು ಬೃಹತ್ ರ್ಯಾಲಿಯನ್ನು ನಾವಿಲ್ಲಿ ಆಯೋಜಿಸಿದ್ದೇವೆ. ಆನಂತರ ಎರಡು ದಿನಗಳ ಕಾಲ ಪ್ರತಿನಿಧಿ ಸಮಾವೇಶ Kalaburagi ನಗರದಲ್ಲಿ ನಡೀತದೆ. ಅದರ ಸ್ಥಳ ಮತ್ತು ಇನ್ನೊಂದ್ರ ಬಗ್ಗೆ ಇನ್ನೂ ನಾವು ಅಂತಿಮಗೊಳಿಸಿಲ್ಲ. ಅದನ್ನು ಆದ ನಂತರ ನಾವು ಎಲ್ಲಿ ಮಾಡ್ತೀವಿ ಅನ್ನೋದನ್ನು ತಮಗೆ ತಮ್ಮ ಮಾಹಿತಿಗೆ ಕೊಡ್ತೇವೆ. ಸ್ನೇಹಿತರೆ, ಕಮ್ಯುನಿಸ್ಟ್ ಪಕ್ಷದ ಸಂಘಟನಾ ನಿಯಮಾವಳಿ ಪ್ರಕಾರ ಪ್ರತಿ ಮೂರು ವರ್ಷಕ್ಕೊಮ್ಮೆ ನಡೀತಕ್ಕಂಥ ಈ ಸಮ್ಮೇಳನಗಳಲ್ಲಿ ನಾವು ರಾಷ್ಟ್ರದ ರಾಜಕೀಯ ಪರಿಸ್ಥಿತಿಯನ್ನು ಹಾಗೂ ರಾಜ್ಯದ ರಾಜಕೀಯ ಪರಿಸ್ಥಿತಿಯನ್ನು ವಿಶ್ಲೇಷಣೆ ಮಾಡಿ ಅದಕ್ಕೆ ಪೂರಕವಾದಂಥ ಕಾರ್ಯಕ್ರಮಗಳನ್ನು ರೂಪಿಸಿಕೊಂಡು ಮುಂದಿನ ವರ್ಷಕ್ಕೆ ಪಕ್ಷವನ್ನು ನಾವು ಸಂಘಟನಾತ್ಮಕವಾಗಿ ಸಿದ್ಧತೆ ಮಾಡ್ತಕ್ಕಂಥ ಪ್ರಯತ್ನದ ಭಾಗವಾಗಿ ಈ ಸಮ್ಮೇಳನ ನಡೀತಾ ಇದೆ. ತಮ್ಮೆಲ್ಲರಿಗೂ ಗೊತ್ತು, ಇವತ್ತು ದೇಶದ ರಾಜಕಾರಣ ಕಮ್ಯುನಲ್, ಕಾರ್ಪೊರೇಟ್ ಇವರಿಬ್ಬರ ಸಂಬಂಧದ ಮುಖಾಂತರವಾಗಿ ಸಂಪೂರ್ಣವಾಗಿ ದೇಶವನ್ನು ಒಂದು ಆರ್ಥಿಕವಾಗಿ ಅಸಮಾನ ಹಂಚಿಕೆ ಅಸಮಾನ ಹಂಚಿಕೆಯ ಭಾಗವಾಗಿ ಹೋಗ್ತಾ ಇದೆ. ಕೆಲವೇ ಮಂದಿ ಶ್ರೀಮಂತರಿಗಾಗಿ ಇಡೀ ದೇಶದ ಸೊತ್ತು ಹೋಗ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇದು ಭಾಳ ದೊಡ್ಡ ಅಪಾಯ. ಮುಂದಿನ ದಿನಗಳಲ್ಲಿ ಈ ಥರದ ಅಪಾಯಗಳನ್ನು ನಾವು ಗುರುತು ಮಾಡಬೇಕಾಗ್ತದೆ. ಕೇವಲ ಕಾರ್ಪೊರೇಟ್ ಕಂಪನಿಗಳಿಗೆ ಈ ದೇಶದ ಜನರಿಗೆ ಸೇರಬೇಕಾದಂಥ ಸಂಪತ್ತನ್ನು ಒಂದು ಕಡೆ ಕೊಡ್ತಾ ಇರತಕ್ಕಂಥದ್ದು ಭಾಳ ಅಪಾಯದ ಸಂಕೇತ. ಅದರ ವಿರುದ್ಧವಾದಂಥ ಆಲೋಚನೆಗಳನ್ನು ಮತ್ತು ಹೋರಾಟಗಳನ್ನು ಕಟ್ಟೋಕೆ ನಮ್ಮ ಸೇಮ್ ಸಮ್ಮೇಳನ ಚರ್ಚೆ ಮಾಡ್ತದೆ. ಎರಡನೇದು, ಈ ದೇಶದಲ್ಲಿ ಇವತ್ತು ಭಯೋತ್ಪಾದನೆ ಅಂತಕ್ಕಂಥ ತಡೆಯೋದ್ರಲ್ಲಿ ಕೇಂದ್ರ ಸರ್ಕಾರ ವಿಫಲ ಆಗಿರೋದನ್ನ ನಾವು ನೋಡಿದ್ದೇವೆ. ಅದನ್ನು ಕೂಡ ನಾವು ಈ ಬಾರಿ ಚರ್ಚೆ ಮಾಡಬೇಕಾಗ್ತದೆ.
ಮುಂದೆ ಕರ್ನಾಟಕ ರಾಜ್ಯಕ್ಕೆ ಬಂದರೆ.
ಸುಬೇದಾರ್ ಕೇರ್ ಆಸ್ಪತ್ರೆ, kalaburgi. Kalaburagi ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number nine four eight three five one double seven double seven.